ಇಡೀ ಜಗತ್ನ ದಂಗ್ ಬಡಿಸುವಂತ ಒಂದು ಬೆಳವಣಿಗೆ ನಡ್ದೈತ್ರಿ. ಜಗತ್ತಿನ ಯಾವ ಧ್ವನಿನೂ ಕೇಳಾಕತ್ತಿಲ್ಲ, ಫುಲ್ ಡೆಡ್ ಸೈಲೆಂಟ್ ಐತ್ರಿ. ನಮ್ ಬಾಜುಕೊಂದ್ ದೇಶ ಐತಲ್ರಿ ಪಾಕಿಸ್ತಾನ ಅಂತ ಹೇಳಿ, ಅದಕ್ಕೇನು ದೇಶ ಅನ್ಬೇಕೋ ಅರಾಜಕ ಸಾಮ್ರಾಜ್ಯ ಅನ್ಬೇಕೋ ಗೊತ್ತಿಲ್ಲ. ಪತ್ರಿಕೆ ಸಂಪಾದಕರಿಗೆ ಈ ಗತಿ ಅಂದ್ರ ಆ ದೇಶದಾಗ ಯೂಟ್ಯೂಬರ್ಗಳಿಗೆ ಯಾವ ಪರಿಸ್ಥಿತಿ ಇರಬಾರ್ದ ನೀವ ಹೇಳ್ರಿ. ಇಬ್ರು ಫೇಮಸ್ ಯೂಟ್ಯೂಬರ್ಗೆ ಗಲ್ ಶಿಕ್ಷಣ ಕೊಟ್ಟಾರ ಪಾಕಿಸ್ತಾನದ the great ಸರ್ಕಾರ. ಇನ್ನ ಪಾಕಿಸ್ತಾನದಾಗ ಪತ್ರಿಕೆಗಳು ಕಣ್ಣು ಮುಚ್ಕೊಳತ್ತಾವ, ಯೂಟ್ಯೂಬ್ ದವ್ರ ಧ್ವನಿ ಅಡ್ಗಾಕತ್ತೈತಿ. ನಮಸ್ಕಾರ ರೀ. ಇಡೀ ಜಗತ್ನ ದಂಗ್ ಬಡಿಸುವಂತ ಒಂದು ಬೆಳವಣಿಗೆ ನಡ್ದೈತ್ರಿ. ಭಯ, ಆತಂಕ, ಅಂಜಿಕೆ, ಹೆದರಿಕೆ ಎಲ್ಲಾ ಬರ್ಸೋ ಅಂತ ಒಂದು ದೊಡ್ಡ ಬೆಳವಣಿಗೆ ಪಾಕಿಸ್ತಾನದಾಗ ನಡ್ದೈತ್ರಿ. ಆದ್ರೂನು ವಾಕ್ ಸ್ವಾತಂತ್ರ್ಯ, ಮಾನವ ಹಕ್ಕುಗಳು, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಿದ್ದು ದೊಡ್ಡ ದೊಡ್ಡ ಧ್ವನಿಗಳು, ರಾಷ್ಟ್ರೀಯ ಧ್ವನಿಗಳು ಜಗತ್ತಿನ ಯಾವ ಧ್ವನಿನೂ ಕೇಳಾಕತ್ತಿಲ್ಲ, ಫುಲ್ ಡೆಡ್ ಸೈಲೆಂಟ್ ಐತ್ರಿ. ಇದ ಇನ್ನ ಆಶ್ಚರ್ಯ ಹುಟ್ಸಾತೈತಿ. ಇಟೋತಿಗಾಗ್ಲೇ ಹಂಗಾತ್ ಹಿಂಗಾತ್ ಅಂತ ದೊಡ್ಡ ದೊಡ್ಡ ನ್ಯೂಸ್ ಬರ್ಬೇಕಾಗಿತ್ತು, ಜಗತ್ತ ಒಂದ್ ರೀತಿ ಅಲ್ಲೋಲ ಕಲ್ಲೋಲ ಆಗ್ಬೇಕಿತ್ತು. ಆದ್ರೂ ಯಾರೂ ಇದ್ರ ಬಗ್ಗೆ ಮಾತಾಡತ್ತಿಲ್ಲ. ಅಮೇರಿಕಾಯಿಂದ ಹಿಡಿದು ರಾಹುಲ್ ಗಾಂಧಿ ಅವ್ರ ತನಕನೂ ಯಾರು ತುಟಕ್ ಪಿಟಕ್ ಅನ್ನತ್ತಿಲ್ಲ. ಅಂದಂಗ ಗಾಬರಿ ಹುಟ್ಸೋ ವಿಷಯ ಏನ್ ಗೊತ್ತೇನ್ರಿ? ನಮ್ ಬಾಜುಕೊಂದ್ ದೇಶ ಐತಲ್ರಿ ಪಾಕಿಸ್ತಾನ ಅಂತ ಹೇಳಿ, ಅದಕ್ಕೇನು ದೇಶ ಅನ್ಬೇಕೋ ಅರಾಜಕ ಸಾಮ್ರಾಜ್ಯ ಅನ್ಬೇಕೋ ಗೊತ್ತಿಲ್ಲ. ಅಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಮಣ್ಣು ಮುಚ್ಚಾರ ಅಂತ ಹಿಂದ ಗೊತ್ತೈತ್ರಿ. ಇನ್ನ ಪತ್ರಿಕಾ ಹರಣದ ಕೇಸುನು ಹೊಸಾವಲ್ರಿ. ಹಿಂದೊಮ್ಮೆ ಡಾನ್ ಪತ್ರಿಕೆ ಸಂಪಾದಕ ಹಮೀದ್ ಮೀರ್ ಅನ್ನೋರ್ನ ಜೈಲಿಗೆ ಹಾಕಿದ ಉದಾಹರಣೆನೂ ಐತ್ರಿ. ಇನ್ನ ಪತ್ರಿಕೆ ಸಂಪಾದಕರಿಗೆ ಈ ಗತಿ ಅಂದ್ರ ಆ ದೇಶದಾಗ ಯೂಟ್ಯೂಬರ್ಗಳಿಗೆ ಯಾವ ಪರಿಸ್ಥಿತಿ ಇರಬಾರ್ದ ನೀವ ಹೇಳ್ರಿ. ಈಗ ಆಗಿದ್ದು ಅದರಿ, ಅಲ್ಲಿನ ಪಾಕಿಸ್ತಾನ ಯೂಟ್ಯೂಬರ್ಗಳನ್ನ ಜೈಲಿಗೆ ಹಾಕಕತ್ತಾರ. ಏಕಾಏಕಿ ನೂರಾರು ಮಂದಿ ಯೂಟ್ಯೂಬರ್ಗಳನ್ನ ಕರ್ಕೊಂಡು ಹೋಗಿ ಎಲ್ಲೋ ಇಟ್ಟು ಬಿಟ್ಟಾರ. ಅಷ್ಟ ಅಲ್ರಿ, ಪಾಕಿಸ್ತಾನದಿಬ್ರು ಫೇಮಸ್ ಯೂಟ್ಯೂಬರ್ ಶೋಯಬ್ ಚೌಧರಿ, ಸನಾ ಅಮ್ಜದ್ ಅನ್ನೋರ್ಗಿ ಗಲ್ ಶಿಕ್ಷಣ ವಿಧಿಸ್ಯಾರ ನೋಡ್ರಿ ಪಾಕಿಸ್ತಾನದ the great ಸರ್ಕಾರ. ಅಂದಂಗ ಕಾಣೆ ಆಗಿರೋ ನೂರಾರು ಮಂದಿ ಯೂಟ್ಯೂಬರ್ಗಳು ತಾವ್ ತಾವ ಎಲ್ಲರೇ ಓಡ್ ಹೋಗ್ಯಾರ ಅನ್ಕೊಂಡ್ರನ್ರಿ? I don't think so. ಅವ್ರನ್ನ ಪಾಕಿಸ್ತಾನ ಆರ್ಮಿಯವರ ಕರ್ಕೊಂಡು ಹೋಗಿ ಎಲ್ಲೋ ಇಟ್ಟಾರ. ಇನ್ನ ಪಾಕಿಸ್ತಾನ ಆರ್ಮಿಯವ್ರು ಕರ್ಕೊಂಡು ಹೋಗಿ ಇಟ್ಟಾರ ಅನ್ನೋದು ಹೊಸಾದಲ್ಲ. ಇದಕ್ಕ ಅವ್ರು ಫೇಮಸ್ ಅದಾರ. ಹಿಂಗ ಕದ್ ಕದ್ ಎಲ್ಲೆಲ್ಲರ ಇಟ್ಟು ಏನೇನಾರ ಮಾಡಿ ಅವ್ರು ವಾಪಸ್ ಸಿಗ್ಲಾರ್ದಂಗ್ ಮಾಡಾಕ. ಅಂದಂಗ ಪಾಕಿಸ್ತಾನ ಆರ್ಮಿಯವರು ಹಿಂಗ್ ಮಾಡಾಕ, ಅದು ಯೂಟ್ಯೂಬರ್ಗಳನ್ನ ಹಿಂಗ್ ಮಾಡಾಕ ಏನ್ ಕಾರಣ? ಯಾಕಂದ್ರ ರೀ, ಅವರು ಪಾಕಿಸ್ತಾನದಾಗ ಏನೇನೆಲ್ಲ ಅನ್ಯಾಯ ಆಕತ್ತಾವ, ಪಾಕಿಸ್ತಾನ ಹೆಂಗ ಕುಸುದ್ ಪುಸುಕತ್ ಬೀಳಾಕತ್ತೈತಿ, ಇದ್ರ ಬಗ್ಗೆ ತೋರ್ಸಾಕತ್ತಿದ್ರು. ಅದ್ರ ಜೋಡಿ ಭಾರತ ದೇಶ ಹೆಂಗ ಮ್ಯಾಲ ಏಳತೈತಿ, ಮೋದಿಯವ್ರ ಭಾರತ ದೇಶ ಹೆಂಗ್ ಎತ್ತಾಕತ್ತಾರ ಅಂತೆಲ್ಲಾ ತೋರ್ಸಿದ್ರು. ಇದಕ್ ಹೊಟ್ಟಿ ಉರ್ಕೊಂಡ ದೊಡ್ಡ ಕಣ್ಣು ಮಾಡ್ಕೊಂಡ ಕೆಂಗಣ್ಣಿಗೆ ಪಾಪ ಯೂಟ್ಯೂಬರ್ಗಳನ್ನ ಹಿಂಗ್ ಮಾಡಾಕತ್ತಾರ್ರಿ. ಇನ್ನ ಟೀಕೆಗಳು ಯಾವ ದೇಶದಾಗ ಇರಂಗಿಲ್ಲ ಹೇಳ್ರಿ, ಎಲ್ಲಾ ದೇಶ ಹೊರತಾಗಿ ಅಂತೂ ಇಲ್ಲ ಟೀಕೆಗಳಿಗೆ. ನಮ್ಮ ದೇಶದಾಗ ನೋಡ್ರಿ, ಮೋದಿ ಅವ್ರನ್ನ ಹಿಡ್ಕೊಂಡ, ಅಮಿತ್ ಶಾ ಅವ್ರನ್ನ ಹಿಡ್ಕೊಂಡ, ಭಾಗವತ್ ಜಿ ಅವ್ರ ತನಕಾನು ಟೀಕೆಗಳು ಬಂದ ಬರ್ತಾವ. ಇನ್ನು ಕೆಲವೊಂದು ಪತ್ರಿಕೆಗಳು ಏನದಾವಲ್ರಿ, ಬಾಯಿಗೆ ಬಂದಂಗ ಬೇಕಾದಂಗ ಬರೀತಾರ, ಮಾತಾಡ್ತಾರ, ಏನ್ ಬೇಕಾದ ಹೇಳ್ತಾರ, ವಾಕ್ ಸ್ವಾತಂತ್ರ್ಯ ಬಳಸ್ಕೊಂಡು.
ಇನ್ನು ಪಾಕಿಸ್ತಾನದಾಗ ಹಿಂಗೇನಾರ ಮಾತಾಡಿದ್ರ ಬಹಳ ದೊಡ್ಡ ತಪ್ಪ್ರಿ ಅದು, ಗಲ್ಲು ಶಿಕ್ಷಣ ಕೊಡ್ತಾರ. ಇನ್ನು ಪಾಕಿಸ್ತಾನದಾಗ ಹಿಂಗೈತಿ, ಆದ್ರ ನಮ್ ದೇಶದಾಗ ಹಿಂಗಿಲ್ರಿ. ಆದ್ರೂ ನಮ್ ದೇಶದಾಗ ಸ್ವಲ್ಪ ಮಂದಿ ನಮ್ಮಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ವಾಕ್ ಸ್ವಾತಂತ್ರ್ಯ ಇಲ್ಲ, ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ ಅಂತ ದೊಡ್ಡ ಗಂಟಲ್ಲೇ ಮೈಕ ಬೇಡ ಚಿರಿಯಾಡ್ತಾರ. ಅವರೆಲ್ಲ ಇವತ್ ಎಲ್ಲದಾರೋ ಕಾಣ್ಸವಲ್ರು. ಅವ್ರು ಮಾತಾಡಿದ್ರು ಪಾಕಿಸ್ತಾನದಾಗ ಏನೂ ಬೆಳವಣಿಗೆ ಆಗಂಗಿಲ್ಲ, ಗೊತ್ತೈತಿ. ಖರೆ ನಾವು ಎಷ್ಟು ವಸ್ತುನಿಷ್ಠವಾಗಿದ್ದೀವಿ, ನಮ್ಮ ಮತ್ತಿಗೆ ಎಷ್ಟು ಸಂವೇದನೆ ಐತಿ ಅನ್ನೋದನ್ನ ತೋರ್ಸ್ಕೊಳಕರೆ ಮಾತಾಡ್ಬೇಕಿತ್ತಿಲ್ರಿ. ಬ್ಯಾರೆ ವಿಷಯಕ್ಕೆಲ್ಲ ಮಾತಾಡ್ತಿರಲ್ಲ, ಹಂಗ ಮಾತಾಡ್ಬೇಕಿತ್ತು. ಖರೆ ಇವತ್ತ ಆ ಯಾವ ಧ್ವನಿನೂ ಮಾತಾಡತ್ತಿಲ್ಲ, ಆ ಯಾವ ಮುಖನೂ ಕಾಣಕ್ಕೂ ಹತ್ತಿಲ್ಲ. ಇನ್ನ ಪಾಕಿಸ್ತಾನದಾಗ ಪತ್ರಿಕೆಗಳು ಕಣ್ಣು ಮುಚ್ಕೊಳತ್ತಾವ, ಯೂಟ್ಯೂಬ್ದವ್ರ ಧ್ವನಿ ಅಡ್ಗಾಕತ್ತೈತಿ. ಈ ಹಿಂದ ಈ ಯೂಟ್ಯೂಬರ್ಗಳದ್ದು ವಿಡಿಯೋಗಳು ನಮ್ ಚಾನಲ್ದಾಗ ನಾವ ಸುದ್ದಿ ಮಾಡ್ಕೊಂಡಿದ್ದೀವ್ರಿ. ಅಲ್ಲಿ ಅವ್ರ ಏನೇನ್ ವರದಿ ಮಾಡ್ತಾರಂತ ನಾವು ನಿಮ್ಮ ಮುಂದಿಡೋ ಪ್ರಯತ್ನ ಮಾಡಿದ್ದೀವ್ರಿ. ಇನ್ನು ಮುಂದೆ ಅಂತ ಧ್ವನಿಗಳು ನಮಗ್ ಸಿಗೋದು ಬಹಳ ಕಷ್ಟ ಐತ್ರಿ. ಇನ್ನು ಭಾರತದಾಗ ವಾಕ್ ಸ್ವಾತಂತ್ರ್ಯ ಐತಿ, ಯಾರ್ ಬೇಕಾದವ್ರು ಏನ್ ಬೇಕಾದ ತಮಗ್ ಅನ್ಸಿದ್ದನ್ನ ಮಾತಾಡ್ಬೋದು, ಎಕ್ಸ್ಪ್ರೆಸ್ ಮಾಡ್ಬೋದು. ಇಲ್ಲಿ ಯಾರು ಯಾರ ಮೇಲೂ ತಪ್ಪಿಲ್ದ ಕೇಸ್ ಹಾಕಂಗಿಲ್ಲ. ನಾವು ಭಾರತದಾಗ ಅದೀವಂದ್ರ ನಾವು ಪುಣ್ಯವಂತರು ಬಿಡ್ರಿ. ನಮ್ಮ ಪ್ರಜಾಪ್ರಭುತ್ವ ಹಿಂಗ ಇರ್ಲ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥ ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.